3 ದಿನಕ್ಕೆ 400 ಕೋಟಿ ಕೊಳ್ಳೆ ಹೊಡೆದ Salaar. Pan India box office ಕಬ್ಜಾ, 1000 ಕೋಟಿ ಫಿಕ್ಸ್. ದೃಶ್ಯಬ್ರಹ್ಮ ನೀಲ್ ಮುಂದಿನ ಸಿನಿಮಾ ಯಾರ್ ಜೊತೆ ಗೊತ್ತಾ? ಸಲಾರ್ ಸುನಾಮಿಗೆ ರೆಕಾರ್ಡ್ಗಳೆಲ್ಲ ಧೂಳಿಪಟವಾಗ್ತಿವೆ. ಬಾಕ್ಸ್ ಆಫೀಸ್ನಲ್ಲಿ ರೆಬಲ್ ಸ್ಟಾರ್ ರುದ್ರ ತಾಂಡವ ಮುಂದುವರೆದಿದೆ. ಮೊದಲ ದಿನವೇ ಪ್ರಚಂಡ ಗಳಿಕೆ ಕಂಡ ಸಲಾರ್ 1000 ಕೋಟಿ ಕ್ಲಬ್ ಸೇರುವ ಓಟದಲ್ಲಿದೆ. ಈ ವರ್ಷದ ಸೂಪರ್ ಹಿಟ್ ಸಿನಿಮಾಗಳಾದ ಪಠಾಣ್, ಜವಾನ್, ಜೈಲರ್, ಅನಿಮಲ್, ಲಿಯೋ ದಾಖಲೆಗಳನ್ನು ಅಳಿಸಿ ಹಾಕ್ತಾ ಉತ್ತರದಿಂದ ದಕ್ಷಿಣದವರೆಗೆ ದಂಡಯಾತ್ರೆ ಮಾಡ್ತಿರುವ ಪ್ರಭಾಸ್ ಆರ್ಭಟವನ್ನ ಕಟ್ಟಿ ಹಾಕುವವರೇ ಇಲ್ಲ. ಡಾರ್ಲಿಂಗ್ಗೆ ಮರೀಚಿಕೆಯಾಗಿದ್ದ ಗೆಲುವು ಮರಳಿ ದಕ್ಕಿದೆ. ಸೋಲಿನ ಹೊಡೆತಕ್ಕೆ ಸಿಕ್ಕಿ ನಲುಗುತ್ತಿದ್ದ ಮಿರ್ಚಿ ಬಾಯ್ಗೆ ಸಕ್ಸಸ್ ಕೈ ಹಿಡಿದಿದೆ. ಸಲಾರ್ ಸಿನಿಮಾ ಪ್ರಭಾಸನ್ನ ಹಳೆಯ ಫಾರ್ಮ್ಗೆ ಮರಳುವಂತೆ ಮಾಡಿವೆ. ಸೋತ ಜಾಗದಲ್ಲಿ ಗೆದ್ದು ಗಹಗಹಿಸೋದಕ್ಕೆ ಪ್ರಶಾಂತ್ ನೀಲ್ ಸಾಥ್ ಕೊಟ್ಟಿದ್ದಾರೆ. ಬಾಹುಬಲಿ is back ಅನ್ನೋದನ್ನ ಪ್ರೂವ್ ಮಾಡೋದಕ್ಕೆ ಸಲಾರ್ ಸಹಕರಿಸಿದೆ. ಮರೆಯಾಗಿದ್ದ ಅದೃಷ್ಟ ಅನ್ನೋ ಅಶ್ವಮೇಧ ಕುದುರೆಯನ್ನ ವಾಪಸ್ ತಂದು ಕಟ್ಟಾಕಿದೆ ಸಲಾರ್ ಸಿನಿಮಾ. ಸಲಾರ್ ನಿರ್ಮಿಸಿದ್ದು ಕನ್ನಡದ ನಿರ್ಮಾಣ ಸಂಸ್ಥೆಯಾದ್ರೂ ಹೀರೋ ತೆಲುಗಿನವರು. ಹೀಗಾಗಿ ಕನ್ನಡದಲ್ಲಿ ಡಬ್ ಆಗಿದ್ದ ಪ್ಯಾನ್ ಇಂಡಿಯಾ ಸಿನಿಮಾ ಸಲಾರ್ ಕರ್ನಾಟಕದಲ್ಲಿಯೂ ದೊಡ್ಡ ಮಟ್ಟದಲ್ಲಿಯೇ ರಿಲೀಸ್ ಆಗಿತ್ತು. ಕರ್ನಾಟಕದಲ್ಲಿ ತೆಲುಗು ಭಾಷಿಕರು ಹೆಚ್ಚು. ಕರ್ನಾಟಕದ ಸುಮಾರು 10 ಜಿಲ್ಲೆಗಳಲ್ಲಿ ತೆಲುಗಿನ ಪ್ರಭಾವ ಇದೆ. ಆದರೆ ಸಲಾರ್ ಕನ್ನಡದಲ್ಲಿಯೇ ಮೋಡಿ ಮಾಡಿರುವುದು ವಿಶೇಷ. ಸಲಾರ್ ಚಿತ್ರವನ್ನ ಹೊಂಬಾಳೆಯವರು ಕನ್ನಡದಲ್ಲಿ ಶಾಸ್ತ್ರಕ್ಕೆಂದು ಮಾಡಿರಲಿಲ್ಲ. ಸುಮಾರು 500+ ಸ್ಕ್ರೀನ್ಗಳಲ್ಲಿ ರಿಲೀಸ್ ಮಾಡಿದ್ರು. ತೆಲುಗಿನ ವರ್ಷನ್ ಕೂಡ ಇತ್ತಾದ್ರೂ ಕನ್ನಡಕ್ಕೆ ಈ ಬಾರಿ ಹೆಚ್ಚಿನ ಬಂಗಾರದ ಬೇಡಿಕೆ ಬಂದಿದೆ. ಹೀಗಾಗಿಯೇ ಎರಡನೇ ದಿನಕ್ಕೆ ಸಿಂಗಲ್ ಸ್ಕ್ರೀನ್ ಮತ್ತು ಮಲ್ಟಿಪ್ಲೆಕ್ಸ್ಗಳಲ್ಲಿ ಕನ್ನಡದ ಸಲಾರ್ ಆರ್ಭಟಿಸುತ್ತಿದೆ. ಮತ್ತೆ 100 ಸ್ಕ್ರೀನ್ ಸೇರಿದ್ದು ಕನ್ನಡದವರು ಕನ್ನಡದಲ್ಲಿಯೇ ಸಲಾರ್ ನೋಡ್ತಿದ್ದಾರೆ. ಕರ್ನಾಟಕದಲ್ಲಿಯೂ ಸಲಾರ್ ಸತತ 3 ದಿನ 10 ಕೋಟಿಗೂ ಹೆಚ್ಚು ಬಿಸ್ನೆಸ್ ಮಾಡಿದೆ. ಪ್ರಭಾಸ್ ಈಗ ತೆಲುಗಿನಲ್ಲಷ್ಟೇ ಅಲ್ಲ, ಕನ್ನಡದಲ್ಲಿಯೂ ಹೀರೋ ಆಗಿ ಹೊರಹೊಮ್ಮಿದ್ದಾರೆ. ಪ್ರಶಾಂತ್ ನೀಲ್ ಮತ್ತು ಹೊಂಬಾಳೆ ಕಾಂಬಿನೇಷನ್ ಮತ್ತೆ ಮೋಡಿ ಮಾಡಿದೆ. ಅಂದ್ಹಾಗೆ ಇದು ಕನ್ನಡದವರ ಸಿನಿಮಾ. ನಿರ್ಮಾಣ ಮಾಡಿರುವುದು ಕನ್ನಡದ ಹೊಂಬಾಳೆ, ನಿರ್ದೇಶನ ಮಾಡಿರುವುದು ಕನ್ನಡಿಗ ಪ್ರಶಾಂತ್ ನೀಲ್, ಛಾಯಾಗ್ರಹಣ ಮಾಡಿರುವುದು ಭುವನ್ ಗೌಡ, ಸಂಗೀತ ನಿರ್ದೇಶನ ರವಿ ಬಸ್ರೂರು ಅವರದ್ದು. ಹಾಗೆಯೇ ಕಲಾ ನಿರ್ದೇಶಕರಾಗಿರುವುದು ಶಿವಕುಮಾರ್. ಇನ್ನು ಸಿನಿಮಾದಲ್ಲಿ ಡೈನಮಿಕ್ ಸ್ಟಾರ್ ದೇವರಾಜ್, ಪ್ರೀಮಿಯರ್ ಪದ್ಮಿನಿ ಖ್ಯಾತಿಯ ಪ್ರಮೋದ್, ಗುಲ್ಟು ಕ್ಷೇತ್ರಪತಿ ಖ್ಯಾತಿಯ ನವೀನ್ ಶಂಕರ್, ಮಧು ಗುರುಸ್ವಾಮಿ, ಭಜರಂಗಿ ಲೋಕಿ, ಪ್ರಮೋದ್, ರವಿ ಭಟ್, ಬಜರಂಗ್ ಶೆಟ್ಟಿ, ಗರುಡ ರಾಮ್ ಸೇರಿದಂತೆ ಹಲವು ಕಲಾವಿದರು ನಟಿಸಿದ್ದಾರೆ.
ಸಲಾರ್ 3 ದಿನಕ್ಕೆ 400 ಕೋಟಿಗೂ ಅಧಿಕ ಗಳಿಕೆ ಕಂಡಿದೆ. ಬಾಲಿವುಡ್ ಬಾಕ್ಸ್ ಆಫೀಸ್ ಸುಲ್ತಾನ್ ಶಾರುಖ್ ಖಾನ್ ಡಂಕಿಗೆ ಡಿಚ್ಚಿ ಹೊಡೆದು ಪ್ರಭಾಸ್ ಬಾಕ್ಸ್ ಆಫೀಸ್ನಲ್ಲಿ ಅಬ್ಬರಿಸಿ ಬೊಬ್ಬರಿಯುತ್ತಿದ್ದಾರೆ. ಸಲಾರ್ ಸುಂಟರಗಾಳಿ ಎಬ್ಬಿಸುತ್ತಿರುವ ಹೊತ್ತಲ್ಲೇ ಹೊಂಬಾಳೆ ಮೇಕಿಂಗ್ ಝಲಕ್ ಹರಿಬಿಟ್ಟು ಥ್ರಿಲ್ ಹೆಚ್ಚಿಸಿದೆ. 1 ನಿಮಿಷ 32 ಸೆಕೆಂಡ್ ಇರುವ ಸಲಾರ್ ಸೀಸ್ ಫೈರ್ ಮೇಕಿಂಗ್ ತುಣುಕು ರಿವೀಲ್ ಆಗಿದೆ. ಸಲಾರ್ನಂತಹ ಅದ್ದೂರಿ ಸಿನಿಮಾದ ಹಿಂದೆ ಅದೆಷ್ಟು ದೊಡ್ಡ ಪರಿಶ್ರಮವಿದೆ ಅನ್ನೋದನ್ನ ಮೇಕಿಂಗ್ನಲ್ಲಿ ತೋರಿಸಲಾಗಿದೆ. Star cast, camera, set, director ಹೀಗೆ ಸಲಾರ್ ತೆರೆ ಹಿಂದೆ ಹಾಗೂ ತೆರೆ ಮುಂದೆ ಕೆಲಸ ಮಾಡಿದ ಕೈಗಳ ಪರಿಚಯ ಮಾಡಲಾಗಿದೆ. ಪ್ರಶಾಂತ್ ಡೈರೆಕ್ಷನ್ ಸ್ಟೈಲ್ ಹೇಗಿರುತ್ತದೆ ಅನ್ನೋದನ್ನು ನೀವು ಈ ಮೇಕಿಂಗ್ ವಿಡಿಯೋದಲ್ಲಿ ನೋಡ್ಕೋಬಹುದು. ಬಾಕ್ಸ್ ಆಫೀಸ್ ದುನಿಯಾವನ್ನೇ ಕಬ್ಜಾ ಮಾಡಿ ಈ ವರ್ಷದ ಸೂಪರ್ ಹಿಟ್ ಸಿನಿಮಾಗಳಲ್ಲೊಂದು ಎಂಬ ಲೆವೆಲ್ ಪಡೆದಿರುವ ಸಲಾರ್ ಕಿಚ್ಚು ಧಗಧಗಿಸುತ್ತಿದೆ. ಪ್ರಭಾಸ್ ಕಮ್ಬ್ಯಾಕ್ ಯಾವಾಗ ಅನ್ನುತ್ತಿದ್ದವರು ಸಲಾರ್ ನೋಡಿ ಇದಪ್ಪ ಕಮ್ಬ್ಯಾಕ್ ಸಿನಿಮಾ, ನೀಲ್ ಡೈರೆಕ್ಷನ್ ಸ್ಟೈಲೇ ಸ್ಟೈಲ್ ಗುರು ಅಂತ ಕೊಂಡಾಡ್ತಿದ್ದಾರೆ. ಸಲಾರ್ ಗೆದ್ದಾಗಿದೆ. ನೀಲ್ ಮುಂದಿನ ಆಯ್ಕೆ ಏನಾಗಲಿದೆ? ಯಂಗ್ ಟೈಗರ್ ಜೊತೆ ಕೈ ಜೋಡಿಸ್ತಾರಾ, ಇಲ್ಲ ಸಲಾರ್ ಪಾರ್ಟ್ 2ಗೆ ಮುನ್ನಡಿ ಬರೆಯುತ್ತಾರಾ, ಅಥವಾ ಮೆಗಾಸ್ಟಾರ್ ಚಿರಂಜೀವಿ ಸುಪುತ್ರ ಮೆಗಾ ಪ್ರಿನ್ಸ್ ರಾಮ್ ಚರಣ್ಗೆ ಆಕ್ಷನ್ ಕಟ್ ಹೇಳ್ತಾರಾ? ಕೆಜಿಎಫ್ ಅಧಿಪತಿ ಮುಂದೆ ಸಾಲು ಸಾಲು ಆಯ್ಕೆಗಳಿವೆ. ಬಟ್ ನೀಲ್ ಗುರಿ ಯಾವ ಕಡೆ ಅನ್ನೋದನ್ನ ಕಾದು ನೋಡಬೇಕು.